ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ನೇತೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಆಗಮಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥಕ್ಕೆ ನೇತೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಲಕ್ಷ್ಮೀದೇವಿ ನಾಗರಾಜುರವರ ನೇತೃತ್ವದಲ್ಲಿ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಮತ್ತು ಮುಖಂಡರುಗಳು ಹಾಗೂ ಅಧಿಕಾರಿಗಳು ಭವ್ಯವಾದ ಸ್ವಾಗತವನ್ನು ಕೋರಿ ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ವೇದಿಕೆ ಕಾರ್ಯಕ್ರಮ ನಡೆಸಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ವಿಶ್ವ ಸೂರ್ಯ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್.
ಜೈ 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 ಭೀಮ್, ಜೈ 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 ಭೀಮ್, ಅಂಬೇಡ್ಕರ್ ಅಂಬೇಡ್ಕರ್, ವಿಶ್ವ ಮಾನವ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಅಂಬೇಡ್ಕರ್ ಅವರಿಗೆ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ,
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ, ನಾವು ಮನಸ ಕಟ್ಟುತ್ತೇವ.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ, ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಭಾರತ್, ಜೈ ಅಂಬೇಡ್ಕರ್, ಜೈ ಸಂವಿಧಾನ್. ದಯವಿಟ್ಟು ಎಲ್ಲ
ಇವತ್ತೇನಾಗಿದೆ, ಏನ ತಿಳ್ಕೋಬೇಕಾಗಿದ್ದೋ ಅದನ್ನ ತಿಳ್ಕೊಳ್ತಾ ಇಲ್ಲ, ಏನ ತಿಳ್ಕೋಬಾರ್ದಿತ್ತೋ ಅದನ್ನ ತಿಳ್ಕೊಂಡೆ ಅರ್ಧ ನಾವು ಎಷ್ಟು ದುಡಿದ್ರೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಸಂವಿಧಾನ ಅಂದ್ರೇನು, ಅದನ್ನ ರಚನೆ ಮಾಡಿದವ್ರು ಯಾರು, ಅದ್ ಯಾಕೆ ನಮ್ ದಿನನಿತ್ಯದ ಬದುಕಿಗೆ. ಇವಾಗ ನಾನು ಬೆಳಿಗ್ಗೆ ಎದ್ದೊಳ್ತೀನಿ ಅಂದ್ರೆ ಬೆಳಗಿಂದ ರಾತ್ರಿವರೆಗೂ ಏನೇನೋ ಕೆಲಸ ಮಾಡಿರ್ತೀನಿ, ಮಲಗ್ತೀನಿ ಅಂದ್ರೆ ಅದರಲ್ಲಿ ಸಂವಿಧಾನದ ಪಾತ್ರ ಜಾಸ್ತಿ ಇರುತ್ತೆ. ಅಂದ್ರೆ ನಾವು ನೀವೆಲ್ಲ ಅಕ್ಕ ತಂಗಿದ್ರೆ ಯೋಚನೆ ಮಾಡ್ಬೇಕು. ನಮ್ಮ ಬದುಕಿನ ಸರ್ವವನ್ನು ನಿರ್ಧಾರ ಮಾಡುವಂಥದ್ದು ಸಂವಿಧಾನ. ಸಂವಿಧಾನ ಇವತ್ತು ಇಲ್ಲಿ ಪಂಚಾಯತಿ ಅಧ್ಯಕ್ಷರಾಗಿ ನನ್ನ ಸಹೋದರಿ ಕೂತಿದ್ದಾರೆ. ಪಂಚಾಯತಿ ಅಧ್ಯಕ್ಷರಾಗ ಕಾರಣ ಏನು ಅಂದ್ರೆ ಸಂವಿಧಾನ. ಇಲ್ಲಿ ನನ್ನ ಅಕ್ಕ ತಂಗಿದ್ರು ಕಳಸ ಹೊತ್ಕೊಂಡು ರೋಡಲ್ಲಿ ಮೆರವಣಿಗೆ ಮಾಡ್ಕೊಂಡ್ ಬರ್ತಾ ಇದ್ರು. ಅಷ್ಟು ಧೈರ್ಯವಾಗಿ ನಕ್ಕೊಂಡು ಹೊಸ ಹೊಸ ಸೀರೆಗಳೆಲ್ಲ ಉಟ್ಕೊಂಡು ಬರ್ತಾ ಇದ್ರು. ಇಷ್ಟು ಸಂತೋಷವಾಗಿ ಬರಕ್ ಕಾರಣ ಯಾರಂದ್ರು ಸಂವಿಧಾನ. ನೀವೇ ನಿಮಗ್ ನಗು ಬರ್ಬೋದು. ಇವಾಗ ಈ ತರ ಸಂವಿಧಾನ ಇಲ್ಲದೆ ಇದ್ದಾಗ ನಮ್ಮ ಅಪ್ಪದಿರು ನಮ್ಮ ತಾತಿರೆಲ್ಲ ಇದ್ರಲ್ವಾ, ಯಾಕೆ ಅವ್ರು ಒಂದು ಒಳ್ಳೆ ಬಟ್ಟೆ ಹಾಕಕ್ಕಾಗ್ಲಿಲ್ಲ, ಯಾಕೊಂದು ಒಳ್ಳೆ ರವಕೆ ಉಡಕ್ಕ ಸೀರೆ ಉಡಕ್ಕಾಗ್ಲಿಲ್ಲ, ಒಂದು ಒಳ್ಳೆ ಊಟ ಮಾಡಕ್ಕಾಗ್ಲಿಲ್ಲ, ಯಾಕೆ ಅವ್ರಿಗೆ ಭೂಮಿ ಇರ್ಲಿಲ್ಲ, ಯಾಕೆ ಅವ್ರಿಗೆ ನೀರಿರ್ಲಿಲ್ಲ, ಯಾಕೆ ಅವ್ರಿಗೆ ಶಿಕ್ಷಣ ಇರ್ಲಿಲ್ಲ, ಯಾಕೆ ಅವ್ರಿಗೆ ಒಳ್ಳೆ ಆರೋಗ್ಯ ಇರ್ಲಿಲ್ಲ, ಯಾಕೆ ಅವ್ರಿಗೆ ಒಳ್ಳೆ ಪೌಷ್ಟಿಕ ಆಹಾರ ಸಿಗ್ಲಿಲ್ಲ? ಸಂವಿಧಾನ ಬರೋದಕ್ಕೆ ಮೊದಲು ನಮ್ ಬದುಕು ನಾಯಿಗಳಿಗಿಂತ ಕೀಳಾಗಿತ್ತು. ಅದು ಯಾವುದೇ ಒಂದ್ ಜಾತಿಯವರಲ್ಲ, ಇಡೀ ಭಾರತದ ಜನವೇನ ಒಂದು ತೂಳ್ಗು ಪರದಾಡೋ ಸ್ಥಿತಿಲಿತ್ತು. ಬರ ಬಂತು ಅಂದ್ರೆ ಮನುಷ್ಯನ್ ಕಿತ್ಕೊಂಡು ತಿನ್ನುವಂತ ದುಸ್ಥಿತಿ ಇತ್ತು. ಅವಾಗ ಯೋಜನೆಗಳಿರ್ಲಿಲ್ಲ. ಓ, ಈ ಪ್ರಶ್ನೆಗೆ ಏನ್ ಮಾಡ್ಬೇಕು, ಎತ್ತ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತಿರ್ಲಿಲ್ಲ. ಸಂವಿಧಾನ ಬಂದಾದ್ಮೇಲೆ ಸ್ವತಂತ್ರ ಬಂತಲ್ಲ, ಗಾಂಧಿ ಅನ್ನೋರು ಸ್ವತಂತ್ರ ತಂದಲ್ಲ. ಈ ಸ್ವತಂತ್ರ ಉಳಿಬೇಕು ಅಂದ್ರೆ ಈ ದೇಶಕ್ಕೊಂದು ನೀತಿ ನಿಯಮಗಳು ಬೇಕು, ಒಂದು ಕಾನೂನು ಕಟ್ಲೆಗಳು ಬೇಕು. ಆ ಕಾನೂನುಗಳು ಹೆಂಗಿರ್ಬೇಕು ಅಂದ್ರೆ ಜಾತಿ ಭೇದ ಇರಬಾರ್ದು. ಆ ಕಾನೂನುಗಳು ಹೆಂಗೆ ಅಂದ್ರೆ ಹೆಣ್ಣು ಗಂಡು ಭೇದ ಇರಬಾರ್ದು. ಆ ಕಾನೂನು ಹೆಂಗೆ ಅಂದ್ರೆ ಶ್ರೀಮಂತ ಬಡವ ಅಂತ ಭೇದ ಇರಬಾರ್ದು. ಯಾರೋ ಒಬ್ಬ ಭಾರಿ ಶ್ರೀಮಂತ, ಇನ್ನೊಬ್ಬ ಭಾರಿ ಬಿಕಾರಿ. ಈ ತರ ಇರಬಾರ್ದು. ಯಾವುದೋ ಧರ್ಮ ದೇವರ ಹೆಸರಿನಲ್ಲಿ ಜಗಳ ಜನ ಕಿತ್ತಾಡಬಾರ್ದು, ಜಾತಿ ಹೆಸರಿನಲ್ಲಿ ರಕ್ತ ಹರಿಸ್ಕೋಬಾರ್ದು. ಈ ದೇಶದಲ್ಲಿ ಹುಟ್ಟಿದಂತ ಪ್ರತಿಯೊಬ್ಬರು ಕೂಡ ಅವರು ದುಡ್ದದ್ದನ್ನ ಅವರು ನೆಮ್ಮದಿಯಿಂದ ತಿಂತ ಅವರ ಸುಖ ಸಂಸಾರ ಮಾಡುವಂತ ವ್ಯವಸ್ಥೆ ಇರಬೇಕು. ಅದು ದೇಶದ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಈ ಸಂವಿಧಾನವನ್ನ ರಚನೆ ಮಾಡ್ತಾರೆ. ಈ ಸಂವಿಧಾನ ಇದ್ದಿದ್ದಕ್ಕೆ 76 ವರ್ಷ ಆಗಿದೆ ಸ್ವತಂತ್ರ ಬಂದು. ಈ ಬೇರೆ ದೇಶಗಳಲ್ಲಿ ಓದೋರ್ಗೆ ಗೊತ್ತಿರುತ್ತೆ, ಬೇರೆ ದೇಶಗಳಲ್ಲಿ ಸ್ವತಂತ್ರ ಬಂದು 20-30 ವರ್ಷಕ್ಕೆ ಕಿತ್ತಾಟ ಆಗ್ಬಿಡ್ತವೆ. ಈ ರಷ್ಯಾ ಉಕ್ರೇನಲ್ಲಿ ಆಗ್ತಿತ್ತು, ಚೈನಾದಲ್ಲಿ ಒಂಥರ ಗಲಾಟೆ ಆಗ್ಬಿಟ್ಟಿದೆ. 76 ವರ್ಷ ಆದ್ರೂ ಆ ಥರ ಗಲಾಟೆಗಳಾಗದಿರೋಂಥ ಒಂದು ದೇಶ ಜಗತ್ತಲ್ಲಿದ್ರೆ ಭಾರತದ ಭಾರತೀಯರ ದೇಶ. ಆ ಭಾರತದ ಭಾರತೀಯರ ದೇಶವಾಗಿ ಸಮಗ್ರವಾಗಿ ಉಳ್ಕೊಳ್ಳಕ್ ಕಾರಣ ಆಗಿದ್ದು ಸಂವಿಧಾನ. ಎಲ್ಲಾ ಧರ್ಮಗಳು, ಎಲ್ಲಾ ದೇಶಕ್ಕೆ ಹೆಚ್ಚು ಧರ್ಮಗಳು ಇಲ್ಲವೇ? ಹಿಂಗಿದ್ದೂ ಕೂಡ ಶಾಂತಿಯಿಂದ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಈ ಸಂವಿಧಾನ ಕಾರಣ. ಕರೆಕ್ಟಾ? ಈ ಸಂವಿಧಾನ ಹಿಂಗೆ ಅನ್ಬಿಟ್ಟು ಯಾಕಪ್ಪ ಅಂಬೇಡ್ಕರ್ ಇಕ್ಕವ್ರೆ ಅಂತ ಎಲ್ಲರಿಗೂ ಆಶ್ಚರ್ಯ, ಏನ ಭಯ ಮಾಡಿದ್ದು ಅಂತ. ಈ ಸಂವಿಧಾನವನ್ನು ಏನಪ್ಪ ಆ ನೋಡು, ಕರೆಕ್ಟ್ ನೋಡಿ, ಖುಷಿ ಕಣೋ, ನಿನ್ನಲ್ಲಿ ಒಬ್ಬ ಅಂಬೇಡ್ಕರ್ ಇದ್ದಾನೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.